ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಪಾಲಕ್ ದೋಸೆನ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಆಲ್ರೆಡಿ ಪಾಲಕ್ ಸೊಪ್ಪನ್ನ ಎರಡರಿಂದ ಮೂರು ಸಲ ತೊಳೆದು ನೀಟಾಗಿ ಇಟ್ಕೊಂಡಿದ್ದೀನಿ. ನೀರನ್ನು ಚೆನ್ನಾಗಿ ಕುದಿಸ್ಕೋಬೇಕು. ನೀರು ಕುದ್ದಿರೋ ಅಂಥ ನೀರಿಗೆ ಪಾಲಕ್ ಸೊಪ್ಪನ್ನ ಹಾಕಿ ಒಂದೆರಡರಿಂದ ಮೂರು ನಿಮಿಷ ಕುದಿಸಿದ್ರೆ ಸಾಕು, ಬೇಗ ಬೆಂದೋಗುತ್ತೆ. ನೀರು ಚೆನ್ನಾಗಿ ಕುದ್ದಿರುತ್ತೆ, ಪಾಲಕ್ ಸೊಪ್ಪು ಸಹ ಬೇಗ ಬೇಯುತ್ತೆ, ಟೆನ್ಷನ್ ಇಲ್ಲ. ಈ ಥರ ಚೆನ್ನಾಗಿ ಕುದಿಸ್ಕೊಂಡ್ರೆ ಸಾಕು. ಒಂದೆರಡರಿಂದ ಮೂರು ನಿಮಿಷದಲ್ಲೇ ಬೆಂದೋಗುತ್ತೆ ಪಾಲಕ್ ಸೊಪ್ಪು. ಬೆಂದಿರೋ ಅಂಥ ಸೊಪ್ಪನ್ನು ಇವಾಗ ನೀರನ್ನೆಲ್ಲ ಬಸಿದು ಆ ಐದು ನಿಮಿಷ ತಣ್ಣಗಾಗಕ್ಕೆ ಬಿಡಬೇಕು. ಪಾಲಕ್ ಸೊಪ್ಪನ್ನ ಮಿಕ್ಸಿ ಜಾರ್ಗೆ ಹಾಕಿ ಈ ಥರ ನುಣ್ಣಗೆ ರುಬ್ಕೋಬೇಕು. ರುಬ್ಬಿರೋ ಅಂಥದ್ದನ್ನು ನಿನ್ನೆ ನಾನು ಎಲ್ಲ ಥರ ಬೇಳೆಗಳನ್ನೂ ಹಾಕಿ ದೋಸೆ ಹಿಟ್ಟನ್ನು ರೆಡಿ ಮಾಡಿದ್ದೆ. ಆ ಹಿಟ್ಟಿಗೆ ಪಾಲಕ್ ಸೊಪ್ಪನ್ನ ರುಬ್ಕೊಂಡು ಹಾಕ್ಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ದೋಸೆ ಹೆಂಚು ಮೇಲೆ ದೋಸೆ ಹಾಕಿದ್ರೆ ಪಾಲಕ್ ದೋಸೆ ರೆಡಿ ಆಗುತ್ತೆ. ನಾನು ಎಲ್ಲ ಥರ ಬೇಳೆಗಳನ್ನೂ ಹಾಕಿ ದೋಸೆ ಹಿಟ್ಟನ್ನು ರೆಡಿ ಮಾಡಿದ್ದೆ. ಆ ವಿಡಿಯೋ ನೋಡಿಲ್ಲ ಅಂದರೆ ಪ್ಲೀಸ್ ಒಂದು ಸಲ ನೋಡಿ ವಿಡಿಯೋನ. ಈ ರೀತಿ ಮಾಡಿದ್ರೆ ಪಾಲಕ್ ದೋಸೆ ರೆಡಿ. ಇದಕ್ಕೆ ತುಪ್ಪ ಅಥವಾ ಇಲ್ಲ ಎಣ್ಣೆ ಯಾವ್ದು ಬೇಕಾದರೂ ಹಾಕ್ಬೋದು. ಚೆನ್ನಾಗಿರುತ್ತೆ, ಮಕ್ಳಿಗೂ ತುಂಬ ಇಷ್ಟ ಆಗಿ ತಿಂತಾರೆ. ಒಂದು ಸಲ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಈ ಥರ ಚೆನ್ನಾಗಿ ಬರುತ್ತೆ, ಮಕ್ಳುಗಳು ಬೇಳೆನೂ ತಿಂದಂಗಾಗುತ್ತೆ, ಈ ಕಡೆ ಸೊಪ್ಪು ತಿಂದಂಗಾಗುತ್ತೆ, ತುಂಬ ಹೆಲ್ತಿ ಆಗಿರುತ್ತೆ. ಒಂದು ಸಲ ಟ್ರೈ.